ಶ್ರೀಹರೇ ನಮಃ. ಶ್ರೀಮದ್ ಇಬ್ರಾಂಪುರಾಧೀಶ ಕೃಷ್ಣಾರ್ಯ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಈಗಿನ ಹಾಡ್ತಾ ಇರೋ ಹಾಡು ಶ್ರೀನಿವಾಸ ಕಲ್ಯಾಣ, ಅಂಕಿತ ಪ್ರಸನ್ನ ಶ್ರೀನಿವಾಸ. ಜಯ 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 ಶ್ರೀನಿವಾಸ ಜಯ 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 ಶ್ರೀನಿವಾಸ ಜಯ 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 ಶಾಂತಿ ಕೃತಿ ಮಾಯಾ ಶ್ರೀಶಾ ಭಯ ಬಂಧ ಮೋಚಕ ಜಿಯ ಆಹಾ ಸುಂದರ ಚಿನ್ಮಯಾನಂದ ಜ್ಞಾನಾತ್ಮನೆ ಮಂದಜ ಭವಸೂರ ವೃಂದ ಸಂಸೇವ್ಯ ಜಯ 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 ಶ್ರೀನಿವಾಸ ಜಯ ಜಯ. ಸುರಸಹಿತ ತೀರದಿಂದ ಸುರ ಮುನಿ ಭೃಗು ಬಂದು ನಿನ್ನ ಪರಸಮರಹಿತವೆಂದರಿತ ಆಹಾ ಸಿರಿಯು ನಿನ್ನ ಭಾವವನುಸರಿಸಿ ಬೇಗ ಕರವೀರ ಪುರ ಪೋಗೆ ಗಿರಿಪುತ್ ಗಿರಿಪುತ್ತ ಪೋಕೆಯೋ ಜಯ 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 ಶ್ರೀನಿವಾಸ ಜಯ ಜಯ. ಮೇರು ಸುತನೆ ಹಾಟಕಾದ್ರಿ ವೀರ ಭಕುತ ವೃಷಭಾದ್ರಿ ಕೀರುತೀರ್ತಿ ತಂಜನಗೆ ಆಹಾ ಸರಿಸ್ವರೂಪ ವರದಿಸಿದ ಸೌರಭ್ಯಗಿರಿ ಇದು ವರ ವೆಂಕಟಾದ್ರಿಯು ಹರಿತು ವಿಪ್ರನ ಪಾಪ ಜಯ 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 ವೆಂ ಜಯ ಶ್ರೀನಿವಾಸ ಜಯ ಜಯ. ನೀನಿದ್ದ ಸ್ಥಳವೇ ವೈಕುಂಠ ನಿನಗಾರು ಸಮರುಂಟೆ ಶ್ರೀಶ ದೀನ ಸುಜನರಿಗೆ ನೆಂಟ ಆಹಾ ಧೇನು ಪಾಲ್ಗರೆಯಲು ಪಾಲಕ ಹೊಡೆಯಲು ದೀನ ರಕ್ಷಕ ನೀನು ಶಿರಸಿತ್ತು ಪೊರೆದೆಯೋ ಜಯ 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 ಶ್ರೀನಿವಾಸ ಜಯ ಜಯ.
ಏಳು ತಾಳೆಯ ಉದ್ದ ರಕ್ತ ತಾಳಲಾರದೆ ಬಿದ್ದ ಗೋಪ ಚೋಳರಾಯಗೆ ಕೊಟ್ಟ ಶಾಪ. ಆಹಾ ಪೇಳಬಲ್ಲನೆ ನಿನ್ನ ಅತಿಶಯ ಲೀಲೆಯ ಶೀಲ ಸುರರ ಗುರು ಚಿಕಿತ್ಸೆಯ ನೈದಿದೆ. ಜಯ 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 ಶ್ರೀನಿವಾಸ ಜಯ ಜಯ. ಸ್ವಗತ ಭೇದವಿಲ್ಲದಂಥ ಸ್ವಚ್ಛ ಚಿತ್ಸುಖಮಯನಂತ ಸ್ವನಿರ್ವಾಹಕ ವಿಶೇಷ. ಆಹಾ ಶ್ವೇತವರಾಹನ ಸಂವಾದದಿಂದಲಿ ಸ್ವೀಕರಿಸಿದ ಸ್ಥಳ ಮೊದಲು ಪೂಜೆಯ ಕೊಟ್ಟು ಜಯ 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 ಶ್ರೀನಿವಾಸ ಜಯ ಜಯ. ಸರಸ್ವತಿ ಸ್ವಾಮಿ ಪುಷ್ಕರಣಿ ಸೂರ ಮುನಿ ನರರಿಗೆ ಸ್ನಾನ ಪರ ಸುಖ ಮಾರ್ಗ ಸೋಪಾನ. ಆಹಾ ಸುರತಟಿನ್ಯಾದಿ ಸುತೀರ್ಥಗಳೆಲ್ಲವೂ ಸರಿತವಾಗಿರುತ್ತವೆ ಶ್ರೀ ಸ್ವಾಮಿ ತೀರ್ಥದಿ. ಜಯ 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 ಶ್ರೀನಿವಾಸ ಜಯ ಜಯ. ಆದಿ ಕಾರಣ ನಿನ್ನ ಲೀಲಾ ಮೋದ ಸಂಭ್ರಮವನ್ನು ನೋಡೆ ಕಾದುಕೊಂಡಿಹರು ಕೋವಿದರು. ಆಹಾ ಸಾಧು ಸಂಭಾವಿತ ಬಕುಳಾದೇವಿಯು ಗೈದ ಸ್ವಾದ ಭೋಜವನುಂಬ ನಿತ್ಯ ಸಂತೃಪ್ತ. ಜಯ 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 ಶ್ರೀನಿವಾಸ ಜಯ ಜಯ. ಮಂಗಳ ಚಿನ್ಮಯ ರಂಗ ನಂಗನಯ್ಯನೆ ಮೋಹನಾಂಗ ತುಂಗ ಮಹಿಮನೆ ಶುಭಾಂಗ. ಆಹಾ ಬಂಗಾರ ಕುದುರೆ ಮೇಲಂಗ ನೇರದಲ್ಲಿ ಬಂದ ಶೃಂಗಾರವೇ ನೆಂಬೆ ಎಂದಿಗೂ ಸ್ವರಮಣ. ಜಯ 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 ಶ್ರೀನಿವಾಸ ಜಯ ಜಯ. ತೊಂಡಮನ ರಾಯನಣ್ಣ ಚಂಡ ಭೂಪನು ಆಕಾಶ ಕಂಡನು ಕಮಲ ಅದೋಳು ಶಿಶುವ. ಆಹಾ ಅಂಡ ಅಖಿಳ ಕೋಟಿ ಅಸಮ ಈ ಶಿಶುವನ್ನು ಹೆಂಡತಿ ಧರಣಿಯು ಕೊಂಡಳು ಮಗಳಾಗಿ. ಜಯ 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 ಶ್ರೀನಿವಾಸ ಜಯ ಜಯ. ಮೂಲೇಶ ನಿನ್ನಯ ರಾಣಿ ಮೂಲ ಪ್ರಕೃತಿ ಗುಣಮಾನಿ ಕೀ ಕೀಲಾಲ ಭವ ಭವ ತಾಯಿ. ಆಹಾ ಶೀಲ ಭೂಪಾಲನ ಸುತೆ ಪದ್ಮಾವತಿ ಎಂದು ಬಾಲೇಶ ಸಹ ಪುಷ್ಪವನಕ್ಕೆ ಬಂದಿಹಳು. ಜಯ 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 ಶ್ರೀನಿವಾಸ ಜಯ ಜಯ.
ಮಹಿದೇವಿ ಕಮಲ ವಾಸಿನಿಯು ಬಹಿರ್ನೋಟಕ್ಕೆ ರಾಜ ಸುತೆಯು ಬಹು ಚಿತ್ರ ಪುಷ್ಪವ ಕೊಯ್ಯೆ ಆಹಾ ಮಹತಿ ಪಾಣಿಯು ಬಹು ವಯರೂಪದಲ್ಲಿ ಬಂದು ಅಹಿಕಲ್ಪ ಶ್ರೀಶನೇ ಪತಿಯಂದು ನುಡಿದ ಜಯ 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 ಶ್ರೀನಿವಾಸ ಜಯ ಜಯ. ಹಾಟಕ ಗಿರಿಯಿಂದ ನೀನು ಬೇಟೆಯಾಡುವ ರೂಪ ತಾಳಿ ಘೋಟಕವೇರಿ ಸಂಭ್ರಮದಿ ಆಹಾ ಆಟವಾಡುವ ಬಾಲೆ ಬಳಿಯಲ್ಲಿ ಬಂದು ನೀ ನಾಟಕವಾಡಿದ್ದು ಪಾಡಲರಿಯೇನೋ ಜಯ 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 ಶ್ರೀನಿವಾಸ ಜಯ ಜಯ. ನಿತ್ಯ ನಿರ್ಮಲ ವಿಕಾರ ಮರ್ತರೋಲು ಓಲು ನೀ ನಟಿಸೋ ಮರ್ತರ ಓಲು ನೀ ನಟಿಸೋ ಕೃತ್ಯಗಳರಿವರು ಯಾರೋ ಆಹಾ ಭತ್ ಭೃತವತ್ಸಲ ನೀನು ಬಕುಳೆಯ ಬಳಿ ಪೇಳಿ ಸತ್ಯ ಸಂಕಲ್ಪ ನಿನ ಸಂದೇಶ ಕಳುಹಿದೆ ಜಯ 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 ಶ್ರೀನಿವಾಸ ಜಯ ಜಯ. ಹೊಂದಿದೆ ಪುಲ್ಕ ಸ್ತ್ರೀ ರೂಪ ಮಂದಜ ಭವ ಶಿಶುವಾಗಿ ನಂದಿನಿಧರ ಎಷ್ಟಿಯಾದ ಆಹಾ ಮಂದಜ ಭವಾಂಡ ಗುಣಗುಲ್ಮ ಮಾಡಿನಿ ಕಂಧರದಲ್ಲಿ ಗುಂಜಿ ಕಂಬು ಸರವ ತೊಟ್ಟೆ ಜಯ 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 ಶ್ರೀನಿವಾಸ ಜಯ ಜಯ. ನಾರಾಯಣ ಪುರಿಯಲ್ಲಿ ಮಾರನಯ್ಯನೇ ನಿನ್ನ ಸುಗುಣ ವಾರಿಧಿ ಪೊಕ್ಕಳು ಪದುಮೆ ಆಹಾ ಪುರಪಧರಣಿ ದೇವಿ ಪುತ್ರಿಗೆ ಜ್ವರವೆಂದು ಪರಿಪರಿ ಪರಿಹಾರ ಪಡೆದು ನೋಡಿದರಾಗ ಜಯ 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 ಶ್ರೀನಿವಾಸ ಜಯ ಜಯ. ಶುದ್ಧ ಸುಂದರ ಶುಖ ಕಾಯ ವೃದ್ಧ ಪುಲ್ಕ ಗುಲ್ಕ ವೇಷಧಾರಿ ಬದ್ಧ ಶೋಕರ ಬಳಿ ಪೋದೆ ಆಹಾ ಇದ್ದ ಸುದ್ದಿಯ ಬದ್ಧವಿಲ್ಲದೆ ಪೇಳಿ ಮುದ್ದು ಪದ್ಮೆಗೆ ಅನಿರುದ್ಧನೇ ಪತಿಯಂದೆ ಜಯ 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 ಶ್ರೀನಿವಾಸ ಜಯ ಜಯ. ವೈಸಿನಿನ ಶಾಸನ ಬಳುಕುಳ ಬಕುಳ ಮಹಾದೇವನಾಲಯದಿಂದ ಮಹಿಳೆಯರ ಸಹ ಕೂಡಿ ಆಹಾ ಮಹಾದೇವಿಯಲಿ ಪೋಗಿ ವಿಹಿತ ಮಾತುಗಳಾಡಿ ಬಹುಶುಭ ವಾರ್ತೆಯ ತಂದು ಪೇಳಿದಳು ಜಯ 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 ಶ್ರೀನಿವಾಸ ಜಯ ಜಯ.
ಶುಕಮುನಿಕರ ಪ್ರದವಾದ ಆಕಾಶ ನೃಪ ಲಗ್ನ ಪತ್ರ ಸ್ವೀಕರಿಸಿದೆ ಬಹುಹಿತದಿ. ಆಹಾ ವಾಗೀಶ ಶಶಿಧರ ನಾಕೆ ನಾಗೇಶ ಸೌಪರ್ಣ ನಾಗೇಶ ಮೊದಲಾದ ಸುರರನು ಕರೆದೆ. ಜಯ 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 ಶ್ರೀನಿವಾಸ ಜಯ ಜಯ. ಶಿಷ್ಟ ಸನ್ಮುನಿ ಜನ ಕೂಟ ತುಷ್ಟ ಸಮನಸ ಸಮೋಹ ತುಷ್ಟ ಸುಮನಸ ಸಮೋಹ ಶ್ರೇಷ್ಠ ಸುಗಂಧಿಯ ಗಮನ. ಆಹಾ ಸೃಷ್ಟಾದಿಕರ್ತ ನಿನ್ನ ಸುಮಹೋತ್ಸವ ನೋಡಿ ಇಷ್ಟಾರ್ಥ ಪಡೆವರು ಎಷ್ಟೆಂಬೆ ವಿಭುವೇ. ಜಯ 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 ಶ್ರೀನಿವಾಸ ಜಯ ಜಯ. ಮಾಯಾ ಜಯೇಶ ಶ್ರೀವತ್ಸ ಛಾಯೇಶ ಗುಪಾಯ ಪೇಡಿ ತೋಯೆ ಜಯನು ಕರೆ ತಂದೆ. ಆಹಾ ಮಾಯಾ ಜಯ ಸಿರಿ ಕೃತಿ ಶಾಂತಿ ನಿನ್ನಿಂದ ವಿಯೋಗರಹಿತರು ಎಂದು ಎಲ್ಲೆಲ್ಲೂ. ಜಯ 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 ಶ್ರೀನಿವಾಸ ಜಯ ಜಯ. ಬೃಹದಣುವಿಗೆ ಸತ್ತಪ್ರದನೆ ಸುಹೃದ ಸಂತೃಪ್ತಿ ಸುಖಾಬ್ದೆ ದೃಢ ವೃತ ಶುಕ ಮುನಿಗೊಲಿದೆ. ಆಹಾ ಬೃಹತಿ ಫಲ ಆಹಾ ಬೃಹತಿ ಫಲವನುಂಡು ಪುತ್ಕಾರದಿ ಗ್ರಹ ಭೈರದಿ ಇದ್ದ ಜನರ ತೃಪ್ತಿಸಿದೆ. ಜಯ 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 ಶ್ರೀನಿವಾಸ ಜಯ ಜಯ. ಸುಜನರಿಗಾನಂದದಾತ ದ್ವಿಜರೂಢ ಜಗದೀಶ ನೀನು ಅಜ ಸುರರೊಡಗೂಡಿ ಬರೆ. ಆಹಾ ಅಜಿತ ಚಿನ್ಮಯ ನಿನ್ನ ಆಕಾಶ ನೃಪ ನೋಡಿ ನಿಜವಾಗಿ ಕೃತಕೃತ್ಯ ಧನ್ಯ ತಾನೆಂದ. ಜಯ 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 ಶ್ರೀನಿವಾಸ ಜಯ ಜಯ. ಅಜರ ಮಂದಿರ ಪೋಲ್ವ ಮನೆಯು ಪ್ರಜ್ವಲಿಸುವ ದಿವ್ಯ ಸಭೆಯು ನಿಜ ಭಕ್ತ ಪುರ ಜನ ಗುಂಪು. ಆಹಾ ದ್ವಿಜರ ವೇದ ಗಾನವಾದ ಘೋಷಿಸಲಾಗ ನಿಜ ಸತಿ ಪದ್ಮಗೆ ಮಾಂಗಲ್ಯ ಧರಿಸಿದೆ. ಜಯ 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 ಶ್ರೀನಿವಾಸ ಜಯ ಜಯ. ಸುರಮುನಿ ಜನ ಮೂರು ವಿಧಕ್ಕೆ ತರತಮ ಯೋಗ್ಯತೆ ಅರಿತು ಪರಿ ಪರಿ ಸಾಧನವಿತ್ತೆ. ಆಹಾ ನೀರರುಹ ಜಾಂಡವು ನಿನ್ನಾಧೀನವು ಸಿರಿಭೂ ದೊರೆಯೇ ಶ್ರೀನಿವಾಸ ದಯಾನಿಧೆ. ಜಯ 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 ಶ್ರೀನಿವಾಸ ಜಯ ಜಯ.
ನೀನಿಂತು ನುಡಿಸಿದಿ ನುಡಿಯೋ ನಿನ್ನಡಿಗಳಿಗೆ ಅರ್ಪಣೆಯೋ, ಚನ್ನ ಮಾರುತ ಮನೋಗತನೆ ಆಹಾ ವನರು ಹಾಸನ ತಾತ ಪ್ರಸನ್ನ ಶ್ರೀನಿವಾಸ ನಿನಗೆ ಪ್ರೀತಿಯಾಗಲೋ ಸುರ ಸಂತೃಪ್ತ ಜಯ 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 ಶ್ರೀನಿವಾಸ ಜಯ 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 ಶ್ರೀನಿವಾಸ ಜಯ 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 ಶಾಂತಿ ಕೃತಿ ಮಾಯಾ ಶ್ರೀಶ ಭಯ ಬಂಧ ಮೋಚಕ ಜಿಯ ಆಹಾ ಸುಂದರ ಚಿನ್ಮಯಾನಂದ ಜ್ಞಾನಾತ್ಮನೆ ಮಂದಜ ಭವಸೂರ ವೃಂದ ಸಂಸೇವ್ಯ ಜಯ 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 ಶ್ರೀನಿವಾಸ ಜಯ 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 ಶ್ರೀನಿವಾಸ ಜಯ ಜಯ. ತಂದೆ ವೆಂಕಟೇಶ ವಿಠಲ ಅಂಕಿತ ಕೃತಿ ಶ್ರೀ ವೆಂಕಟೇಶ ಮಹಾತ್ಮ. ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ ತಿರುಪತಿ ಯಾತ್ರೆಯ ಮಾಡಿ ನಿಮ್ಮ ಸ್ವರೂಪ ಸುಖ ಫಲ ಬೇಡಿ. ಆಹಾ ನರದೇಹವೆಂಬ ಹಿ ಗಿರಿಯೋಳಿರುವ ಹೃತ್ಪುಷ್ ಹೃತ್ಪುಷ್ಕರ ಮಧ್ಯದಲ್ಲಿ ಮೆರವ ಉರಗಾದ್ರೀಶನ ನೋಡಿ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಕ್ರತುಕೋಟಿ ಪುಣ್ಯ ಶೇಖರಿಸಿ ಸರ್ವ ತತುವೇಶರೊಲಿಮೆ ಸಂಗ್ರಹಿಸಿ ಕರ್ಮಗತಿಗಳನ್ನೆಲ್ಲ ಕ್ರಮಿಸಿ ಮಧ್ವ ಮತದಾಸ ದೀಕ್ಷೆಯ ವಹಿಸಿ ಆಹಾ ವಿತತ ಸಪ್ತ ಚಕ್ರ ಸ್ಥಿತಿ ಗ ಸ್ಥಿತಿಗಳ ನರಿತು ಸತ್ವಸ್ಥಿತಿಕರಾಗಿ ಸಂಕ್ಷಿ ಸಪ್ತ ಕ್ಷಿತಿಧರ ವಿದೆಯೆಂದು ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ವದನವೇ ಪೂರ್ವ ಕವಾಟ ತುಂದಿ ಸದನವೇ ಶ್ರೀಶೈಲ ಮಾಟ ಪಂಚವಿಧ ಜ್ಞಾನ ಪರಿವಾರ ಕೂಟ ಮೂರು ವಿಧ ಶ್ವಾಸ ಗಿರಿಯೇರುವಾಟ ಆಹಾ ಬದಿಗನಾಗಿ ವಾಯು ಸಧನ ನಾಮಕ ಹರಿಯ ಹೃದಯ ಶಿಖರದಿ ಕಾಂಬ ಮುದವ ಕಲ್ಪಿಸುತ್ತೀರೆ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಎಪ್ಪತ್ತು ಎರಡು ಸಾವಿರವೂ ತೀರ್ಥವಿಪ್ಪುದು ಕೇಳು ವಿವರವು ಅದರೊ ಅದರೊಳೊಪ್ಪಲು ಬ್ರಾಹ್ಮಿ ಸರಿತವು ಮಧ್ಯೆ ಸರ್ಪೇಶ ನಯನ ಸರ್ಪೇಶ ಶಯನ ದೇಗುಲವು ಆಹಾ ಸಪ್ತ ಪ್ರಕಾರಕ್ಕೆ ಸುಪ್ತಾದಿ ದ್ವಾರವು ವಾಪ್ತ ದುರ್ದಶಿ ಎಂಬ ಪ್ರಾಪ್ತಾಧಿಕಾರದಿ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಪಂಚಕೋಶ ಹರಿಮನೆಯು ಮನ ಪಂಚಕೇಶರ ದ್ವಾರವನೆಯು ಪ್ರಾಣ ಪಂಚಾಖ್ಯ ರಾಧಾತ್ಮ ರಾಧಾತ್ಮ ಸಥೆಯು ಅಲ್ಲಿ ಪಂಚಯು ಹರಿ ವ್ಯಾಪ್ತ ಹರಿಯು ಆಹಾ ಪಂಚರಾತ್ರೋಕ್ತ ವೀರಂಚಿ ಪೀತನ ಸ್ನಾನ ಚಿಂತಿಸಿ ಬಿಗಿದ ರೋಮಾಂಚನ ಗಾತ್ರದಿ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಮೂಲಾಧಾರವೆಂಬ ಕಪಿಲ ತೀರ್ಥ ಗಾಳಿ ಗೋಪುರ ನಾಭಿ ಕಮಲ ಮೋಳ ಕಾಲ್ಮೂರಿ ದ್ವಾದಶ ಪಟಲ ಮೀರಿ ಢಾಳಿ ಸೂತಿಹ ವೃನ್ಮುಖ ಆಹಾ ಮಾಲಾಕ್ಷಿ ಏಳೆರಡು ಮೇಲಾವರಣಗಳಲ್ಲಿ ಲೀಲೆಗೈಯುತ ಸ್ವಾಮಿ ಕೂಲಗನು ಸೇವಿಪ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ನಿರ್ಮಮ ಅರಿಶಿನ ವಸನ ಉಭಯ ಕರ್ಮವೇ ಕಾಣಿಕೆ ಹಸನ ಕ್ಷೇತ್ರ ಧರ್ಮವೇ ಮನಸ್ಸಿನ ಬೆಸನ ದಾಶ ಮರ್ಮವೇ ಕೊಡುವ ನಿವಿಧಾನ ಆಹಾ ಬ್ರಹ್ಮಾಂಡದಲ್ಲಿ ಜನ್ಮಾದ್ಯ ಆಹಾ ಬ್ರಹ್ಮಾಂಡದಲ್ಲಿ ಜನ್ಮ ಧೂರ್ಮಿಗಳನ್ನು ಮೀರಿ ನಿರ್ಮಲರಾಗೀಶ ಕೂರ್ಮೆ ಬೇಕೆಂಬರು ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಪರಿಚ್ಛೇದತ್ರಯದೋಳ ಸರಿದು ಕರ್ಮಾನಂಪುರದ ಬೇರುಗಳೆಲ್ಲ ತರಿದು ಲಿಂಗಾವರಣ ಕಳಿಸಿ ಮುಂಬರಿದು ಮುಕ್ತಿ ಕರತಳಾಮಲಕವೆಂದರಿತು ಆಹಾ ಗಿರಿರಾಯ ಗಿರಿರಾಯ ನಂಗಾಂಗಾಭರಣ ಸೌಂದರ್ಯದ ವಿರಜಾ ನದಿಯೊಳಿಸಿ ವರವೈಕುಂಠನ ನೋಡಿ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಪದ್ಮಾವತಿಯ ಪ್ರಾಣೇಶ ಹೃದಯ ಸದ್ಮದಲ್ಲಿರುವ ನೆಂದನಿಶ ಯಾತ್ರೆ ಚಿದ್ದೇಹದಲ್ಲಿ ಮಾಡೆ ಶ್ವಾಸ ವಹನ ಇದ್ದಲ್ಲೇ ವಿದ್ಯುತ್ ಪ್ರಭಾಸ ಆಹಾ ಬುದ್ಧಿಹೀನರು ಗಾಳಿ ಗುದ್ದಿ ವ್ಯಥೆ ಪಡುವಂತೆ ದುರ್ವಿಗಳಿಗಿದು ಬುದ್ಧಾರೂಢಬಹುದೇ ಜ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ದ್ವಂದ್ವ ಸಮರ್ಪಣೆ ಎಂಬ ಮುಡುಪು ತಂದರೆ ಮಾತ್ರ ಕೈಕೊಂಬ ಭಕ್ತಿಯಿಂದ ಮಾರುತನ ಭಕ್ತಿಯಿಂದ ಮಾರುತನವಲಂಬ ಹೊಂದಿ ಬಂದವರ ಪ್ರಾಕೃತ ಡಿಂಬ ಆಹಾ ಎಂದೆಂದು ಲೇಪಿಸದಂದದಿ ಬಿಂಬಾತ್ಮ ತಂದೆ ವೆಂಕಟೇಶ ವಿಠಲಾನಂದವ ನೀವ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ತಿರುಪತಿ ಯಾತ್ರೆಯ ಮಾಡಿ ನಿಮ್ಮ ಸ್ವರೂಪ ಸುಖ ಫಲ ಬೇಡಿ. ಆಹಾ ನರದೇಹವೆಂಬ ಈ ಗಿರಿಯೋಳಿರುವ ಹೃತ್ಪೂರ್ವಷ್ಕ ಹೃತ್ಪುಷ್ಕರ ಮಧ್ಯದಲ್ಲಿ ಮೆರೆವ ಉರಗಾದ್ರೀಶನ ನೋಡಿ ತಿರುಪತಿ ಯಾತ್ರೆಯ ಮಾಡಿ ತಿರುಪತಿ. ಶ್ರೀ ಮಧ್ವೇಶಾರ್ಪಣಮಸ್ತು. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶೋಭಾನವು ನಮ್ಮ ಮಹಾಲಕ್ಷ್ಮಿ ಹರಿಗೆ, ಶೋಭಾನವು ರಾಣಿ ಪದ್ಮಿನಿಗೆ, ಶೋಭಾನವು ಮುಖ್ಯ ಹರಿದಾಸರಿಗೆಲ್ಲ, ಶೋಭಾನವು ಶ್ರೀನಿವಾಸನಿಗೆ ಶೋಭಾನೆ. ಬೊಮ್ಮ ಮಾಡಿಸಿದ ರಥದೊಳಗೆ ಬೇಗ ತನ್ನ ರಾಣಿಯರ ಸಹಿತ ಒಪ್ಪಿರಲು ನಿರ್ಮಲ ನವರಾತ್ರಿಯೋಳು ಉತ್ಸವದಲ್ಲಿ ಬೊಮ್ಮ ಭಕ್ತರ ಸಹಿತ ನೆರೆದವಗೆ ಶೋಭಾನೆ. ಗಗನ ರಾಜಗೆ ಮುದ್ದು ಧರಣಿಗೆ ವರವ ಸುಗುಣ ಕೊಟ್ಟ ಪಾಲಿಸಿ ಅವರ ಮಿಗಿಲುಕೊಂಡು ಭೂಪತಿಯಿಂದ ಪೂಜೆಯಗೊಂಡ ಅಗಣಿತ ಮಹಿಮಾ ಮಹಾನುಭಾವಗೆ ಶೋಭಾನೆ. ಬಂದವರಿಗೆ ಕಲಿಯುಗದಲ್ಲಿ ವರವ ಚಂದಾಗಿ ಕೊಡುತ್ತ ನಿಂತಿದ್ದ ಹರಿಗೆ ಸುಂದರ ವಿಗ್ರಹ ಏರಿ ವೆಂಕಟರಮಣ ಕುಂದರ ವದನ ಮುಚಕುಂದ ವರದಗೆ ಶೋಭಾನೆ. ಶೋಭಾನವು ನಮ್ಮ ಮಹಾಲಕ್ಷ್ಮಿಗೆ ಹರಿಗೆ, ಶೋಭಾನವು ರಾಣಿ ಪದ್ಮಿನಿಗೆ, ಶೋಭಾನವು ಮುಖ್ಯ ಹರಿಸಾದ ಹರಿದಾಸರಿಗೆಲ್ಲ, ಶೋಭಾನವು ಶ್ರೀನಿವಾಸನಿಗೆ, ಶೋಭಾನವು ಹರಿ ಶ್ರೀನಿವಾಸನಿಗೆ, ಶೋಭಾನವು ಶ್ರೀನಿವಾಸನಿಗೆ. ಶೋಭಾನೆ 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 ಶೋಭಾನೆ.